ಹಲೋ, ನಮಸ್ತೆ. ಇಂಕಲ ಇನಿ ಸಂಡೆ ಐತೆ, ಒಂಜಿ ಪಿದಯಿ ಪೋಂದುಲ್ಲ. ಎಂತ ಗೊತ್ತನೆ, ಒಂಜಿ ದೇವಸ್ಥಾನ ಪೋಂದುಲ್ಲ, arikodi ದೇವಸ್ಥಾನ ಪಂಡದು. ಅಂಚ ಪೋಂದುಲ್ಲ ಎಂಕ್ಲು. ಅದು ಪಿದಡಿಯ ಬಲೆ ಪೋಯಿ.
ಎಂಕುಲಿತ್ತೆ ಪೋಪುನ ದೇವಸ್ಥಾನದ ಪುದರ್ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಪಂಡದು. ಉಂದು ಉಪ್ಪುನು ಉಜಿರೆಡ್. ಉಜಿರೆಡ್ ಅಂತ ಉಲಾಯಿ ಪೋಡು, arikodi ಪನ್ಪುನ ಜಾಗ. ಎಂಕುಲು ಪೋಪುನ ಸಾದಿಡ್ ಪಡ್ಡೆರೊಟ್ಟು ಪನ್ಪುನ ಒಂಜಿ ದೇವಸ್ಥಾನ ಈಗ ನಾವು ಪರಕೆ ಪೂರ ಪಾಡ್ದು ಪೋಯ.
ಒಂದು ದೇವಸ್ಥಾನ ಉಂಡತೆ, ಪಡ್ಡೆರೊಟ್ಟು ಪಂಡದು, ಕೊಡಮಂದೆ ಬಾರಿ ಸತ್ಯದ ಜಾಗ. ಎಂಕ್ಲು ಇಂಚ ಪೂರ ಪೋನಾಗ ಕೈ ಮುಗಿದು ಮಾತ ಪೋಪ.
ದಿದಾನ್ ನಮಸರ ಮಸರಗ್ ಚಪ್ಪಲ್ ಪಾಡ್ದನೆ ಇಜ್ಜಿ ಕಾರಗ್. ಐದು ಬೊಕ್ಕ ಬೊಕ್ಕ ಚಪ್ಪಲ್ ದೆತೊಂಡೆ ಎಂಕುಲು. ಬೊಕ್ಕ ಅರ್ಧ ಬೆತ್ತನ ನೆನಪಾಯಿನ ಚಪ್ಪಲ್ದ.
ದಾದ ಅವಸ್ಥೆ ಗೊತ್ತುಂಡೆ, ಇಲ್ಲಡೆ ಪಿದನ್ನಗ ಅರ್ಜೆಂಟ್ಗೆ ಚಪ್ಪಲ ನೆನಪೇ ಆಯ್ಜಿ. ಆತ್ ಎನ್ನ ಮಗೆ ಪೆಟ್ರೋಲ್ ಪಂಪ್ಗೆ ಪೆಟ್ರೋಲ್ ಪಾಡ್ರೆ ಪೋಯೆ, ಗಾಡಿ ಉಂತನಗ ಚಪ್ಪಲ ನೆನಪು ಹಾರ್ಕೊಂಡು ಕೊಂಡು.
arikodi ದೇವಸ್ಥಾನದ ಕೈತಲ್ಲ ಎಂಕಲ್. ಒಂದು ಕಾಡುದ ನಡುಟು ಪುನ ದೇವಸ್ಥಾನ. ಮಸ್ತ್ ಜನ ಇಡೆ ಬರ್ಪೇರು, ಮಸ್ತ್ ಗಾಡಿ ಪೂರ ಇತ್ತಂಡು. ಇನಿ ಐತಾರಲ್ಲ ತೇವಕ್ಕ, ಐತಾರ, ಅಂಗಾರೆ, ಶುಕ್ರವಾರ ಜನ ಜಾಸ್ತಿಗೆ ಅವಳು. ದೇವಸ್ಥಾನದ ಉಲಾಯ್ಡ್ ಫೋಟೋ ದೆಪ್ಪರ್ನೆ ಇಜ್ಜಿ. ಆಂಡಲ ಒಂಚೂರು ಚೂರು ದೆಯ್ದ. ಬೊಕ ಉಲಾಯ್ಡ್ ಪೂರ ದಾಲ ದೆಪ್ಪರ್ನೆ ಇಜ್ಜಿ ಫೋಟೋನೆ ಅಂಚ. ಅಲ್ಪದ ಒಂಜಿ ವಿಶೇಷ ಪಂಡ ಒಂಜಿ ಅಶ್ವತ್ಥ ಮರ ಉಂಡು ದೇವಸ್ಥಾನ ಗುಡಿತ ಪಿರವುಡ್ದೆ ಉಂಡು. ಐಟ್ ಒಂಜಿ ಮರಟಿಗೆ ಒರ್ಮ ಬಗೆತ ಪೇರ್ ಬರ್ಪುನಿಗೆ ಅಲ್ಪ ಮಾತ ಪನ್ಪೆರ್. ಪಂಡ ಅಲ್ಪ ದರ್ಶನದಾರಿ ಪನ್ಪೆರ್. ಬೊಕ್ಕ ನಾಗದೇವರ್ನಲ ಉಂಡು ಐಟ್ ಬಣ. ಅಂಚ ಮಸ್ತ್ ಬಾರಿ ಸತ್ಯದ ಜಾಗ. ಒಂಜಿ ಮುಕ್ಕಾಲು ಗಂಟೆ ಒಂಜಿ ಪೂಜೆ ಮಾತ ಉಂಡು. ಬೊಕ್ಕ ದರ್ಶನ ಬರ್ಪುನ ಒಂಜಿ ತೂಯೆರೆ ಭಯಂಕರ. ಒಂಜಿ ಪ್ರಾಯದ ಜನಲ ಆರ್ಲ, ಒಂಜಿ ಒಂತೆ ಜವನೆ ಆರ್ಲ, ದೇವೆರೆ ಮೈಟು ಬತ್ತನ ಪಂಡ ಅವು ತೂವೊಡು ಪಂಡ ಪಂಡ್ರೆನೆ ಜಾತ್ ತೂವೊಡು ಪೋದುವರ ಅಂಚ ಆತ್ ಲಾಯ್ಕ್. ಪೂಜೆ ಪೂರ ಆದ್ ಬೊಕ್ಕ ಒಣಸು ಮಾತ ಉಂಡು. ಒಣಸುಲ ಬಾರಿ ಲಾಯ್ಕದ ಒಣಸು. ಮಸ್ತ್ ಸಭೆ ಗಂಟೆ 3 ಗಂಟೆ ಮುಟ್ಟ ಆತನ ಒಣಸು ಪೂರ ಆನಗ.
ಎಂಕ್ಲು ಪೂಜೆ ದೇವಸ್ಥಾನ ಉಲಾಯಿ ಪೋಯತ. ಉಲಾಯಿ ಪೋದನಗ ಎಂಚಿನ ಪೂಜೆ ಓಲ ಈತಂಡ ತೂತು ಜಾತ್ ಶೋಕ್ ಪೂಜೆ. ಬೊಕ್ಕ ಒಂಜಿ ಜಾತ್ರೆದ ಲೆಕ್ಕನೆ. ಬೊಕ್ಕ ಅವಳು ಫೋಟೋ ಪೂರ ಉಲಾಯಿ ದೆಪ್ಪರೆಜ್ಜಿ, ಉಲಾಯಿ ಕೆಮರನೆ ನಾನ್ ಪೆರ್ನೆ ಇಜ್ಜಿ ಮೊಬೈಲ್ ಪೂರ. ಅಂಚ ಅದು ಮಸ್ತ್ ಒಂಜಿ ಅರ್ಧ ಗಂಟೆ, ಒಂಜಿ ಮುಕ್ಕಾಲು ಗಂಟೆನೆ ಅವು ಎಂಚಿನ ಪೂಜೆ ಶಿವ ಈತಂಡ ಓಲ್ಲ ತೂತಿಜಿ ಅಂಚಿನ ಪೂಜೆ, ಜಾತ್ರೆದ ಲೆಕ್ಕನೆ. ಆಂಡ ಬಾರಿ ಒಂಜಿ ಸತ್ಯದ ಜಾಗೆ ಅವು. ಅಂಚ ಬಾರಿ ಖುಷಿ ಆಂಡ್. ಬೊಕ್ಕ ಒಂಚೂರು ಚೂರು ಅನ್ನದಾನ ಪೂರ ಇತ್ತುಂಡು, ಮಂತದ ಬತ್ತೀನಿ ಎಂಕ್ಲು. ಅಂಚ ಪಿದೈ ಬತ್ತೈತೆ ಎಂಕ್ಲು ಪೋಂದೆಲ್ಲ.
ಬೊಕ ಎನ್ನ ಯಜಮಾನ್ರಣ್ಣ ಅರುವದನ ಇಲ್ಲ ಅವಳು ಎಂಕ್ಲ ಬರ್ಪುನ ಸಾದಿಡೆ. ಅಂಚ ಅಕ್ಲ ಇಲ್ಲಡೆ ಮಾತ ಪೋಯ.
ಎನ್ನ ಯಜಮಾನ್ರನ್ನ ಅರುವತನ ಬಡದಿ ನಂದು ಅರ್ನ ಅಮ್ಮ ಬೊಕ್ಕ ಜೋಕುಲು ಬೊಕ್ಕಾರು ನನ್ನ ಪಪ್ಪ ಅಂಚ ಪೂರ. ಅಕ್ಲ ಇಲ್ಲಡೆ ಎಂಕ್ಲು ಬರ್ತೀನಿ. ಎಂಕ್ಲ ದೇವಸ್ಥಾನ ಪೋನಗ ನೆಟೇನೆ ಅಕ್ಲ ಇಲ್ಲ. ಅಂಚೆ ನೆಟೇನೆ ಬತ್ತು ಪೋಯಿಂದು ಬರ್ತೀನಿ ಎಂಕ್ಲು. ಅಕ್ಲ ತೋಟ ಪೂರ ತೂಕ ಬಲೆ. ಅಂಬಡ್ಕ ಅಂಬಡ್ಕ ಪಂಡ ಊರು ಮೆಕ್ಲ ಇಲ್ಲ ಇಲ್ಲಡೆ ಪುದರ್ ಅಂಬಡ್ಕ ಪಂಡದು. ಬಲೆ ಪೋಯಿ.
ಚೂಲ ಚೂರ ಅಲ್ಪನೆ ಟೈಮ್ ಪಾಸ್ ಪೂರ ಮಂತದು ಬೊಕ್ಕ ಎಂಕ್ಲು ಪಿದಾಡಿ. ಎನ್ನ ಎಲ್ಯ ಮಗನ ಬರ್ತಡೇ ಇತ್ತಂಡು. ಬೊಕ್ಕ ಕೇಕ್ಲದೆ ತೊಂದರೆ ಇತ್ತಂಡು. ಬೆದ್ರಾಡು ಕೇಕ್ ತೊಂದು ಬತ್ತ ಇಲ್ಲಡೆ. ಬೊಕ್ಕ ಇಲ್ಲಡೆ ಬತ್ತನ ಪಾಣೆ ಕೇಕ್ ಕಟ್ ಮಂತ. ಅವಾಗ ಕಾಂಡೆನೆ ಪೋದು ಪೂರ ಬಯ್ಯ ಮುಟ್ಟ ಸುಸ್ತಾದಿತ್ತಂಡು. ಅಂಚ ಬೇಗನೆ ಕೇಕ್ ಕಟ್ ಮಂತದೆ.
ಮಗನ ಬರ್ತಡೆಲ್ಲ ಇತ್ತಲೆ. ಬೊಕ್ಕ ಎಂಗ್ಲಿತ್ತು ದೇವಸ್ಥಾನ ಪೋದು ಬರ್ತನೆ ಅದೇ ಬತ್ತಲೆಕನೆ ಸುಸ್ತಾತಲೆ. ಒಂಜಿ ಕೇಕ್ ಕಟ್ ಮಂತದಾಂಡ್. ಐದು ಬೊಕ್ಕ ಆಂಡ್ ಇನ್ನಿತ್ತ ಬ್ಲಾಗ್ ಆಂಡ್. ನಾನು ನೆಕ್ಸ್ಟ್ ವಿಡಿಯೋ ಸಿಕ್ಕಿದ. ಬಾಯ್.